ಇವತ್ತು ನಮ್ಮ News eighteen Kannada ಸ್ಟುಡಿಯೋದಲ್ಲಿ ಒಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಅವ್ರು ಯಾರು ನಮ್ಮ ಕ್ಯಾಮ್ರಾದ ತೋರಿಸ್ತೀವಿ ಈಗ, ಅವ್ರು ಯಾರು ಅಂತ ನೀವು ಅಲ್ಲಿ ನೋಡ್ತಾ ಹೋದರೆ ನೋಡ್ಬೋದು. ನವ ಮದುಮಗಳು, ಸ್ಪೆಷಲ್ ಪರ್ಸನ್ ಅನ್ಬೋದು.
ಸ್ಪೆಷಲ್ ಪರ್ಸನ್ ಅಂತೆ. ಅಯ್ಯೋ,
ಸೊ ಇತ್ತೀಚೆಗಷ್ಟೇ ನಮ್ಮ ಅದಿತಿ ಪ್ರಭುದೇವ್ ಅವರು ಅದ್ದೂರಿಯಾಗಿ ಮದುವೆ ಆದರು. ಆ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಇವತ್ತು ನಮ್ಮ ನ್ಯೂಸ್ ಏಯ್ಟೀನ್ ಸ್ಟುಡಿಯೋಗೆ ಬಂದಿದ್ದಾರೆ. ಅದು ಅವ್ರು ಏನಕ್ಕೆ ಬಂದಿದ್ದಾರಪ್ಪ ಅಂತಂದರೆ ಅದನ್ನು ಅವರೇ ಹೇಳ್ತಾರೆ, ನಾನು ಹೇಳೋದ್ಕಿಂತ ಅವ್ರು ಹೇಳಿದ್ರೆ ಚೆನ್ನಾಗಿರುತ್ತೆ. ಮೇಡಮ್, ಕಂಗ್ರ್ಯಾಚುಲೇಷನ್, ಹೊಸ ಬಾಳಿಗೆ ಹೊಸ ಹೆಜ್ಜೆ ಇಟ್ಟಿದ್ದೀರಾ, ಖುಷಿ ಖುಷಿಯಾಗಿರಿ.
thank you sir, thank you.
ಸೊ ಇವತ್ತು ನಮ್ಮ ನ್ಯೂಸ್ ಏಯ್ಟೀನ್ ಸ್ಟುಡಿಯೋಗೆ ಬಂದಿರುವಂಥ ಒಂದು ಸ್ಪೆಷಲ್ ನೀವೇ ಹೇಳ್ಬಿಡಿ.
ಇದೇ ಡಿಸೆಂಬರ್ ಮೂವತ್ತನೇ ತಾರೀಕು Once Upon a Time in Jamaligudda ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ಅದ್ರ ಖುಷಿಗೆ ಇವತ್ತು ನಾವೆಲ್ಲರೂ ತಂಡದವರು ನ್ಯೂಸ್ ಏಯ್ಟೀನ್ಗೆ ಬಂದಿದ್ದೀವಿ.
ನನಗಿವತ್ತು ಅದಿತಿ ಅವ್ರನ್ನ ನೋಡಿದಾಗ ಸ್ವಲ್ಪ ಸರ್ಪ್ರೈಸ್ ಅನ್ನಿಸ್ತು. ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ ನಾನು, ಸಣ್ಣ ಇದ್ರಿ ನಂತರನೇ ನೀವು ಇವತ್ತು ಸ್ವಲ್ಪ ದಪ್ಪ ಕಾಣಿಸ್ತಾ ಇದ್ದೀರಾ ನನಗೆ.
ಹಾ, ನೀವು ಅಯ್ಯೋ ದೇವ್ರೆ, ನೀವೇ ಹೇಳಿರೋದು. ಎಲ್ಲರೂ ಫುಲ್ ಕಡ್ಡಿ, ಇದು ಮೇ ಬಿ ಡ್ರೆಸ್ ಒಳಗ ಬೆಳಗ ಇದೆ. ಎಲ್ರೂ ಏನು ಮದುವೆ ಆದ್ಮೇಲೆಲ್ಲ ದಪ್ಪ ಆದ್ರೆ ನೀನು ಯಾಕೆ ಇಳ್ದೋಗಿದ್ಯಾ ಅಂತಾನೆ ಹೇಳಿರೋದು. I swear, ಇದು ಡ್ರೆಸ್ ಒಳಗ ಬೆಳಗ ಇದೆ ಅಷ್ಟು.
ಹಾಗಾದ್ರೆ ನೀವು ಮದುವೆ ಆದ್ಮೇಲೆ ಸಣ್ಣ ಆಗ್ತಿದ್ದೀನಿ ಅಂತ ಹೇಳ್ತಾ ಇದ್ದೀರಾ?
ನಿಜ. ಇದು ಮೇ ಬಿ ಓಡಾಟ ಜಾಸ್ತಿ ಆಗ್ತಾ ಇದೆ, ವರ್ಕ್ ಸ್ಟ್ರೆಸ್ಸು ಜೊತೆಗೆ ಕೆಲಸಗಳು. ನನ್ನ ತಮ್ಮಂದು ರೀಸೆಂಟಾಗಿ ಮದುವೆ ಆಯಿತು, ಸೊ ಎಲ್ಲ ಟ್ರಾವೆಲ್ ಆಗ್ತಿದೆ ದಿನ, ಸೊ ಹಂಗಾಗಿ.
ಇಲ್ಲ, ನಮ್ಮ ಯಶಸ್ ಅವ್ರೇನಾದರೂ ಅವರೇ ಅಡುಗೆ ಮಾಡಿಸಿ ಏನಾರು ಅದಿತಿ ಅವ್ರಿಗೆ ಜಾಸ್ತಿ ಕೆಲಸ ಕೊಟ್ಬಿಟ್ಟವ್ರ ಪಾಪ.
ಅಯ್ಯೋ ಇಲ್ಲ ಇಲ್ಲ, ಪಾಪ ಅವರು ಕೆಲಸ ಮಾಡಿದ್ರು ಯಾಕೆ ಮಾಡ್ತೀಯ ಅಂತಾರೆ. ಬಟ್ ಅದೇ ಹೇಳಿದ್ನಲ್ಲ, ಟ್ರಾವೆಲ್ ಜಾಸ್ತಿ ಆಗ್ತಿದೆ, ಮೇಲೆ ಮೇಲೆ ತುಂಬ ಕೆಲಸಗಳು, ಅದ್ರ ಜೊತೆಗೆ ಶೂಟಿಂಗು ಎಲ್ಲ ಮಿಕ್ಸಪ್ ಆಗ್ಬಿಟ್ಟಿದೆ.
ಟ್ರಾವೆಲ್ ಅಂದ್ರಿ ಯಾಕೆ ನಾವು ಮಾತಾಡ್ಕೊಂಡೆ ಓಡಾಡ್ಕೊಂಡೆ ಮಾತಾಡ್ತಾ ಹೋಗ್ಬಾರ್ದು.
ಬನ್ನಿ ಬನ್ನಿ ಬನ್ನಿ.
ಸೊ ನೀವೀಗ jamaligudda ಶೆಡ್ಯೂಲ್ ಪ್ರಚಾರದಲ್ಲಿದ್ದೀರಾ. ಆ ಮದುವೆ ಆದಮೇಲೆ ಮೊದಲ ಸಿನಿಮಾ ಇದು, ಎಷ್ಟು ಎಕ್ಸೈಟ್ಮೆಂಟ್ ಇದೆ? ಯಾಕಂದರೆ ಇಷ್ಟು ದಿನ ನೀವು ಎಲ್ಲೇ ಸಿನಿಮಾ ಪ್ರಚಾರಕ್ಕೆ ಹೋದ್ರು ಒಬ್ಬರೇ ಹೋಗ್ತಿದ್ರಿ. ಸೊ ಈಗ ನಿಮ್ಮ ಜೊತೆ ಒಂದು ಹೊಸ ಹೊಸ ಒಂದು ಹೊಸ ಪರ್ಸನ್ ಇರ್ತಾರೆ, ವೆಯ್ಟ್ ಮಾಡ್ತಿರ್ತಾರೆ ನಿಮಗೆ, ಯಾವಾಗ ಮನೆಗೆ ಬರ್ತಾರೆ ಪ್ರಚಾರ ಮುಗಿಸಿ ಅಂತ.
ಇವತ್ತು ಒಬ್ಳೆ ಬಂದಿದ್ದೀನಿ. ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ. He's very supportive actually. But ಒಂದು ಖುಷಿ ಏನು ಅಂತಂದರೆ, ಅವರೊಟ್ಟಿಗೆ ಇಂಥ ಒಂದು ಒಳ್ಳೆ ಸಿನಿಮಾ ನೋಡ್ಬೋದು. ನಂದು ಪ್ರೀಮಿಯರ್ ಶೋ ಅವರೊಟ್ಟಿಗೆ ಹೋಗಿ ನೋಡೋದು. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಖುಷಿ ಇದೆ. ಬಹುಶಃ ಈ ಪಾತ್ರ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ಕನೆಕ್ಟ್ ಆಗ್ತಾರೆ. ಇದರಲ್ಲಿರೋ ತುಂಬ ನನ್ನ ಬಾಡಿ ಲ್ಯಾಂಗ್ವೇಜ್ಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಡೈಲಾಗ್ಸ್ ಅದೆಲ್ಲ ಒರ್ಜಿನಲ್ಲಾಗೂ ಸ್ವಲ್ಪ ಬಳಸ್ತೀನಿ ಯಾವಾಗಲೂ ನಾನು. ಸೊ ಅದು ಅವ್ರಿಗೆ ತುಂಬ ಖುಷಿ ಕೊಡುತ್ತೆ ಅಂತ ಭಾವಿಸ್ತೇನೆ.
ನಾನು ನಿಮ್ಮ ಮೊದಲ ಸಿನಿಮಾದಿಂದ ಇಲ್ಲಿವರೆಗೂ ನೋಡಿರದಂತಹ ಒಂದು ಪಾತ್ರ ಈ ಒಂದು jamaligudda ಅನ್ಬೋದು. ಪ್ರತಿಯೊಂದು ಫ್ರೇಮಿಂಗ್ಲೂ ಒಂದು ಹೊಸತನ ಇದೆ. ಸೊ ಈ ಥರದ ಒಂದು ಡಿಫ್ರೆಂಟ್ ಪಾತ್ರನ ನಿಮ್ಮ ಹಸ್ಬೆಂಡ್ ಜೊತೆ ಕೂತ್ಕೊಂಡು ನೋಡೋದು ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ಅದಕ್ಕೆ ನಂಗೆ ತುಂಬ ಎಕ್ಸೈಟೆಡ್ ಆಗಿರೋದು. ಅಂದರೆ ನಾರ್ಮಲ್ ಎಲ್ಲ ಪಾತ್ರಗಳನ್ನ ಆಲ್ರೆಡಿ ನಿಭಾಯಿಸ್ತಿರ್ತೀವಿ, ಗ್ಲಾಮರಸ್ ಆಗಿ ಒಂದು ಹಾಡಲ್ಲಿ ತೋರಿಸ್ತಾ ಇರ್ತಾರೆ, ಎಲ್ಲ ಇದ್ದೇ ಇರುತ್ತೆ. ಆದರೆ ಈ ಥರದ್ದು ಒಂದು ವಿಭಿನ್ನವಾದ ಪಾತ್ರ ಮಾಡಿದಾಗ ನನಗೂ ಒಂದೆಲ್ಲೋ ಎಲ್ಲರೂ, ಎಸ್ಪೆಷಲಿ ನಮ್ಮ ಆತ್ಮೀಯರು ಏನಾದರೂ ಏನಂತ ಕಾಂಪ್ಲಿಮೆಂಟು ಅಥವಾ ಕಮೆಂಟು, ಅವ್ರದ್ದು ಅನಿಸಿಕೆ ಏನು ಹೇಳ್ತಾರೆ ಅಂತ ಕೇಳೋದಕ್ಕೆ ತುಂಬ ಖುಷಿ ಇರುತ್ತೆ. ಅಪ್ಪ ಅಮ್ಮ ಇವರು, ಈಗ ನಮ್ಮ ಅತ್ತೆ ಮ ನಮ್ಮ ಅತ್ತೆಗೂ ಕೂಡ ತುಂಬಾ ಸಿನಿಮಾಗಳ ಮೇಲೆ ಪ್ರೀತಿ, ಅವ್ರ ಕತೆ ಕೂಡ ಬರೀತಾರೆ. ಆ್ಯಂಡ್ ಸಿಮಿಲರ್ಲಿ ನಮ್ಮ ಮಾವ ಅವರು ಕೂಡ ತುಂಬ ಸಿನಿಮಾ ಹುಚ್ಚಿರೋ ಅಂಥವ್ರು, ಸಿನಿಮಾನ ತುಂಬ ಪ್ರೀತಿಸೋ ಅಂಥ ಫ್ಯಾಮಿಲಿ ಅದು. ಸೊ ಅವರೆಲ್ಲರೂ ಹೇಗಿರುತ್ತೆ ರಿಯಾಕ್ಷನು, ಅವ್ರು ಏನು ನನಗೆ ಅವ್ರ ಅಭಿಪ್ರಾಯ ಏನು ಹೇಳ್ಕೋತಾರೆ ಅಂತ ವೆಯ್ಟ್ ಮಾಡ್ತಿದ್ದೀನಿ, ಎಸ್ಪೆಷಲಿ jamaligudda ಸಿನಿಮಾದ ಪಾತ್ರಕ್ಕೆ.
ಸೊ ಇಂಟರ್ವ್ಯೂ ಟೈಮಲ್ಲಿ ತುಂಬ ಸಾಕಷ್ಟು ವಿಚಾರಗಳು, ತುಂಬ ಕಷ್ಟದ ವಿಚಾರಗಳ ಬಗ್ಗೆ ಮಾತಾಡಿದ್ರಿ. ಯಾವ್ಯಾವುದು ಶೂಟಿಂಗ್ ಸಮಯದಲ್ಲಿ ಯಾವುದು ನಿಮ್ಗೆ ಚಾಲೆಂಜಿಂಗ್ ಅನ್ನಿಸ್ತು, ಆ ಚಾಲೆಂಜಿಂಗ್ ಸನ್ನಿವೇಶ ಈಗ ಆಲ್ರೆಡಿ ಟೀಸರ್ ರಿವೀಲ್ ಆಗಿದೆ, ಅದ್ರ ಬಗ್ಗೆ ನಿಮ್ಮ ಪತಿ ದೇವರು ಏನು ಹೇಳಿದರು?
ಇಲ್ಲ, ಏನು ಅಂದರೆ ಲುಕ್, ಸಿನಿಮಾ ಅಂದ ತಕ್ಷಣ ಕೆಲವೊಂದು ಪಾತ್ರ ಅಷ್ಟೇ ಅದು, ಅದು ನಿಮಗೂ ಗೊತ್ತಿರುತ್ತೆ. ಎಷ್ಟೋ ಸಲ ನ್ಯೂಸ್ ನೀವು ನಿಮ್ಗೆ ಆ್ಯಂಕರ್ಸ್ಗೂ ಅದಾಗಿರುತ್ತೆ. ಎಷ್ಟೋ ಸಲ ಇಷ್ಟ ಇರಲ್ಲ ಆ ಪ್ರಶ್ನೆ ಕೇಳಿ, because ನೀವು ಕೇಳಲೇಬೇಕು, ಕೇಳ್ತಾ ಇರ್ತೀರ. ಸೊ ಹಾಗೇನೆ ಪಾತ್ರ, ಸೊ ಮಾಡಿರ್ತೀವಿ ಅಷ್ಟೆ.
ಸೊ ನಮ್ಗೆ ಇನ್ನೂ ಒಂದು ಕ್ಯೂರಿಯಾಸಿಟಿ ಇದೆ. ಅದಿತಿ ಅವರು ಸಿಕ್ಕಷ್ಟು ಬ್ಯುಸಿ ಇದ್ರು, ಸಾಲ ಸಾಲು ಸಾಲು ಸಿನಿಮಾಗಳು ಈಗಲೂ ಇದೆ. ಮದುವೆ ಆದಮೇಲೆ ಅದಿತಿ ಪ್ರಭುದೇವ ಅವರು ಆ್ಯಕ್ಟ್ ಮಾಡ್ತಾರಾ ಇಲ್ವಾ ಅನ್ನೋದು ನಮಗೊಂದು ಕ್ಯೂರಿಯಾಸಿಟಿ ಇದೆ. ಅದಕ್ಕೆ ನೀವೇ ಹೇಳಿದ್ರೆ ಒಳ್ಳೇದು.
ಹಂಗಿದ್ದಿದ್ರೆ ನಾನು ಫುಲ್ ನಿಲ್ ಆಗ್ಬಿಟ್ಟಿರ್ತೀನಿ ಅನ್ನೋ ಹಾಗಿದ್ದಿದ್ರೆ ಬಹುಶಃ ಇವತ್ತು ಇದಕ್ಕೂ ಬರ್ತಾ ಇರಲಿಲ್ಲ ನಾನು, ಏನೋ ಪ್ರಮೋಷನ್ಸ್ಗೂ. ಇಲ್ಲ, ಇನ್ನೂ ಕೆಲವು ಸಿನಿಮಾಗಳಿದೆ. ಬಟ್ ಇವಾಗ ಏನಂದ್ರೆ ಅಫ್ಕೋರ್ಸ್ ಇಷ್ಟು ದಿನ ಅಪ್ಪ ಅಮ್ಮನ ಒಂದು ಮಾತು ಕೇಳ್ಬಿಟ್ಟು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಕೇಳ್ಬಿಟ್ಟು ನನ್ನ ನಿರ್ಧಾರಗಳನ್ನು ತಗೋತಿದ್ದೆ. It's not like ಅದು ಅವ್ರ ಡಾಮಿನೆನ್ಸು ಅಂತಲ್ಲ, ನನಗಿಂತ ಹೆಚ್ಚು ನನ್ನಷ್ಟೇ ನನ್ನ ಜೀವನದ ಬಗ್ಗೆ ಅಥವಾ ಬದುಕಿನ ಬಗ್ಗೆ ಕಾಳಜಿ ಅವ್ರಿಗೂ ಇರುತ್ತೆ ಅನ್ನೋಂಥ ಒಂದು ನಂಬಿಕೆ ಒಬ್ರಿಗೊಬ್ರ ಮೇಲೆ. ಅವ್ರೇನು ಮಾಡಬೇಕಾದ್ರೂ ನಮ್ಮ ಅಪ್ಪ ಅಮ್ಮ ನನ್ನನ್ನು ಕೇಳ್ತಿದ್ರು. ಸಿಮಿಲರ್ಲಿ ಈಗ ನನ್ನ ಹಸ್ಬೆಂಡು ಅದೇ ಥರ, ಈಗ ನಾನೇನೇ ಮಾಡಬೇಕು ಅಂದ್ರೆ ಅವ್ರನ್ನೊಂದು ಮಾತು ಕೇಳ್ತೀನಿ, ಅವ್ರ ಅಭಿಪ್ರಾಯ ತಗೋತೀನಿ, ಹಿಂಗೆ ಮಾಡ್ಲಾ ಏನು ಎತ್ತ ಅಂತ, ಅವರು ಹಾಗೆ. ಸೊ ಈ ಥರದೊಂದು ಒಳ್ಳೆ ಬಾಂಧವ್ಯ, ಅಂದರೆ ಗ್ರೋಯಿಂಗ್ ಟುಗೆದರ್ ಅಷ್ಟೇ.
ನಿಮ್ಮ ಕನಸಿನಂತೆ ಒಬ್ಬ ರೈತ ಕುಟುಂಬದ ರೈತನ ಮಗನನ್ನ, ರೈತನನ್ನ ಮದುವೆ ಆಗಿದ್ದೀರಾ. ಸೊ ನಿಮ್ಮ ಪತಿಗೆ ನಿಮ್ಮ ಅವ್ರಿಗೆ ಯಾವುದಾದ್ರೂ ಒಂದು ಡ್ರೀಮ್ ಇದೆಯಾ, ನಾನು ಇಲ್ಲ ಅದಿತಿ ಈ ಥರದ ಒಂದು ಪಾತ್ರದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ಅವ್ರಿಗೆ ಯಾವ್ದಾದ್ರು ನಿ ಅವ್ರು ಮಾಡ್ಬೇಕಾ, ನಿಮ್ಮ ಅವ್ರಿಗೆ ಇಷ್ಟ ಆಗಿರುವಂಥ ಒಂದು ಡ್ರೀಮ್ ಯಾವುದಾದ್ರೂ ಇದೆಯಾ ಅಂತ?
ಇಲ್ಲ, ಅವ್ರಿಗೆ ನಾನು ಸ್ವಲ್ಪ ಬ್ಯೂಟಿಫುಲ್ ಆಗಿ ಕಾಣಿಸ್ಕೋಬೇಕು ಅವ್ರಿಗೆ ಯಾವಾಗ್ಲೂ.
ಬ್ಯೂಟಿಫುಲ್ ಆಗೇ ಇದ್ದೀರಲ್ವ, ಇನ್ಯಾವ ಬ್ಯೂಟಿಫುಲ್?
ಅಂದ್ರೆ ಅಂದರೆ ಅವ್ರಿಗೊಂಥರ ಆ ಥರ ಹಾಡುಗಳು ಒಂಥರ ಆ ಥರ ಇಷ್ಟಪಡ್ತಾರೆ ಅವರು. ಬಟ್ ಯಾ, ಬಹುಶಃ jamaligudda ಸಿನಿಮಾದ ಪಾತ್ರ ಅವರಿಗೆ ತುಂಬಾ ಇಷ್ಟ ಆಗುತ್ತೆ. ಅಂದರೆ ನಾನು ಹೇಳ್ದಾಗೆ ನನ್ನ ಕ್ಯಾರೆಕ್ಟರ್ಸ್ ಭಾಳ, ನನ್ನ ಬಾಡಿ ಲ್ಯಾಂಗ್ವೇಜಸ್ಸು ತುಂಬ ಇದೆ ಈ ಸಿನಿಮಾದಲ್ಲಿ. ಸೊ ಹಾಗಾಗಿ yeah, maybe he'll like it more.
ನಾನು ಮದುವೆ ಆಗಿದೆ ಆಲ್ರೆಡಿ ಒಂದು ಹತ್ತತ್ರ ಆಯ್ತು ಒಂದು ತಿಂಗಳ. ನಾನು ಚೆನ್ನಾಗಿದ್ದೀರಾ ಅಂತ ಹೇಳಲ್ಲ, ಯಾಕಂದರೆ ಆಲ್ವೇಸು ನೀವು ಯಾವಾಗಲೂ ನಗ್ತಾ ಇರ್ತೀರ, ತುಂಬ ಕಂಫರ್ಟಬಲ್ ಪರ್ಸನು. ಸೊ ಆದರೂ ಕೂಡ ಮದುವೆ ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರ, ಅದು ನನಗೆ ಗೊತ್ತು. ಮದುವೆ ಆದಮೇಲೆ ನಿಮ್ಮ ಗಂಡನಿಗೆ ಏನು ಅಡುಗೆ ಮಾಡಿಕೊಟ್ರು ಫಸ್ಟು ಅದಿತಿ?
ದೇವ್ರಾಣೆ ಹಾಕಿ ಹೇಳ್ತೀನಿ, ಇವತ್ತಿನವರೆಗೂ ಅಡುಗೆ ಮಾಡೋಕ್ಕೆ ಆಗಿಲ್ಲ.
ನಿಜವಾಗ್ಲೂ. ಬಟ್ ಮೊನ್ನೆ ನನ್ನ ತಮ್ಮನ ಮದುವೆಗೆ ಹೋದಾಗ ಎಲ್ರಿಗೂ ನಾನೇ ಉಪ್ಪಿಟ್ಟು ಮಾಡಿದೆ, ಅದನ್ನು ತಿಂದರು ಬಿಟ್ರೆ ಪ್ರಾಪರಾಗಿ ಅವ್ರಿಗೆ ಅಡುಗೆ ಮಾಡಿ ಹಾಕೋದಕ್ಕೆ ಆಗ್ತಾನೇ ಇಲ್ಲ ನನಗೆ. ಬಹುಶಃ ಇವತ್ತೊಂದಿನ ಸ್ವಲ್ಪ ಬ್ಯುಸಿ ಸ್ಕೆಡ್ಯೂಲ್ ಇದೆ, ನಾಳೆಯಿಂದ ಸ್ವಲ್ಪ ಫ್ರೀ ಆಗ್ತೀನಿ. ನಾಳೆ
ನಾನೇ ಒಂದು ಫಿಟ್ಟಿಂಗ್ ಇಡ್ತೀನಿ. ಯಶಸ್ ಅವ್ರು ನೋಡ್ತಾ ಇದ್ರೆ ಏನಕ್ಕೆ ಅಂತಂದ್ರೆ ಅದಿತಿ ಅವರು ತುಂಬಾ ಚೆನ್ನಾಗಿ ರೊಟ್ಟಿ ಎಲ್ಲ ಮಾಡ್ತಾರೆ, ಸಾಕಷ್ಟು ನಾವು ನೋಡಿದೀವಿ.
ಅವ್ರಿಗೆ ಗೊತ್ತು, because ಇದಕ್ಕಿಂತ ಮುಂಚೆ ತಿಂದಿದ್ದಾರೆ.
ಅಡುಗೆ ಮಾಡೋದು ಮಾತ್ರ ಬಿಡಿಸ್ಬೇಡಿ ಇವತ್ತು.
ಇಲ್ಲ, ಇದಕ್ಕಿಂತ ಮುಂಚೆ ತಿಂದಿದ್ದಾರಲ್ವಾ, ಸೊ ಗೊತ್ತು.
ಫೈನಲಿ ಈಗ jamaligudda ಜನವರಿ ಡಿಸೆಂಬರ್ ತರ್ಟಿಯತ್ತು ಈ ಇಯರ್ ಎಂಡಲ್ಲಿ ಬರ್ತಿದೆ. ಎಸ್ಪೆಷಲಿ ಡಿಸೆಂಬರ್ ಅಂದರೆ ನಮ್ಮ ಇಂಡಸ್ಟ್ರಿಗೆ ಲಕ್ಕಿ ಇಯರು.
ಹೌದು ಹೌದು,
ಸೊ ಆ ಡಿಸೆಂಬರಲ್ಲಿ ಬಂದಿರುವಂಥ ಸಾಕಷ್ಟು ಸಿನಿಮಾಗಳು ಹಿಟ್ಟಾಗಿದೆ. ಇನ್ನೊಂದು ಕೋಇನ್ಸಿಡೆನ್ಸ್ ಅಂದರೆ ಡಾಲಿ ಅವರು ಹದಿಮೂರು ವರ್ಷಗಳ ಒಂದು ಜರ್ನಿ ಏನಿತ್ತು ಒಬ್ಬರು ಒಬ್ಬ ಹೀರೋ ಆಗಿ, ಆ ಹೀರೋಗೆ ಡಿಸೆಂಬರಲ್ಲೇ ಲಕ್ ಸಿಕ್ಕಿತು. ಏನು ಬಡವ ರಾಸ್ಕಲ್ ಕೂಡ ಡಿಸೆಂಬರಲ್ಲಿ ಬಂದಂಥ ಒಂದು ಸಿನಿಮಾ. ಸೊ ಫೈನಲಿ ಈಗ ಈ ಸಿನಿಮಾನು ಕೂಡ ಡಿಸೆಂಬರಲ್ಲಿ ಬರ್ತಾ ಇದೆ. ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಖುಷಿ ಇದೆ, ಈ ಒಂದು ಡಿಫ್ರೆಂಟ್ ಕಂಟೆಂಟ್ನ ಜನ ಯಾವ ರೀತಿ ತಗೋಬೋದು ಅಂತ.
ತುಂಬಾ ಖುಷಿ ಇದೆ. ಎಸ್ಪೆಷಲಿ ಇಯರ್ ಎಂಡಿಂಗ್ ಅಲ್ವಾ ಇದು. ಸೊ ನೀವು ಹೇಳ್ದಂಗೆ ವರ್ಷದ ಅಂತ್ಯ ತುಂಬ ಖುಷಿಯಿಂದ ಸಂಭ್ರಮದಿಂದನೇ ಆದ್ರೇ ನಮಗೂ ಖುಷಿ. jamaligudda ಬಹುಶಃ ಹೊಸ ವರ್ಷಕ್ಕೆ ತುಂಬ ನೈಜವಾದ, ತುಂಬ ಏನಂತಾರೆ ಪವಿತ್ರವಾದ ಒಂದು ಸಂಬಂಧಗಳನ್ನು ಇಟ್ಕೊಂಡು ಬರೆದಿರುವಂತಹ ಕತೆ. ಬಹುಶಃ ಎಲ್ರಿಗೂ ಹೊಸ ವರ್ಷಕ್ಕೆ ಈ ಸಿನಿಮಾದಲ್ಲಿರೋ ಪ್ರತಿ ಪಾತ್ರಗಳು ಅನ್ಸುತ್ತೆ ಅವ್ರಿಗೆ, ಈ ಥರದೊಂದು ಒಬ್ಬ ವ್ಯಕ್ತಿ ನನ್ನ ಲೈಫಲ್ಲಿ ಇರಬೇಕಿತ್ತಲ್ಲ ಅಂತ. ಈಗ ನನ್ನ ಪಾತ್ರ ರುಕ್ಕು ನೋಡಿದಾಗ್ಲೂ ಹಾಗೆ ಅನ್ಸುತ್ತೆ, ಕೃಷ್ಣ ನೋಡಿದಾಗ್ಲೂ ಹಾಗೆ, ಎಲ್ಲರೂ ನೋ ಯಾವುದೇ ಪಾತ್ರ ನೋಡಿದ್ರು ಹಾಗೆ ಅನ್ಸುತ್ತೆ ಈ ಸಿನಿಮಾದಲ್ಲಿ. ಬಹುಶಃ ಎಲ್ರಿಗೂ ಅವ್ರ ಬದುಕಲ್ಲಿ ಈ ಸಿನಿಮಾ ನೋಡಿ ಅವ್ರಿಗೆ ಇಷ್ಟ ಆಗುವಂಥ ಪಾತ್ರ ಹೇಗೆ ಆ ಮನಸ್ಸಿದೆ, ಆ ಒಂದು ಗುಣಗಳಿರುವಂಥ ವ್ಯಕ್ತಿಗಳು ಪ್ರತಿಯೊಬ್ಬರಿಗೂ ಸಿಗಲಿ, ಎಲ್ರಿಗೂ ಖುಷಿಯಾಗಿ ಲೈಫಲ್ಲಿ ಇಟ್ಟಿರಲಿ ದೇವರು.
ಇನ್ನೊಂದು ಹದಿನೈದು ದಿನ ಹೊಸ ವರ್ಷ ಬಂತು, ಹೊಸ ವರ್ಷ ಬಂದಿದೆ. ಆಲ್ರೆಡಿ ನಿಮ್ಮ ಲೈಫ್ಗೆ ಹೊಸ ವ್ಯಕ್ತಿ ಕೂಡ ಎಂಟ್ರಿ ಆಗಿದ್ದಾರೆ. ಹೊಸ ವರ್ಷ ಹೊಸ ವ್ಯಕ್ತಿಗೆ ಏನು ಸರ್ಪ್ರೈಸ್ ಗಿಫ್ಟ್ ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಅದಿತಿ?
ನಾನೇ ಒಂದು ದೊಡ್ಡ ಗಿಫ್ಟು ಅವ್ರಿಗೆ, ಅವರೇ ದೊಡ್ಡ ಗಿಫ್ಟು ನನಗೆ. ಸೊ ಆ್ಯಕ್ಚುಲಿ ಲೈಫೆಲ್ಲ ತುಂಬ ಮುಖ್ಯ ಆಗತ್ತೆ. ಅಂದರೆ ನಮ್ಮ ಬದುಕಲ್ಲಿ ನಮ್ಮ ವ್ಯಾಲ್ಯೂ ಗೊತ್ತಿರೋ ವ್ಯಕ್ತಿ, ವ್ಯಾಲ್ಯೂ ಅಂದರೆ ದುಡ್ಡಿನ ಮುಖಾಂತರ ಅಲ್ವಾ, ಅನ್ ಅಂದರೆ ನನ್ನ ಅಂದರೆ ಏನಂತಾರೆ ನನ್ನ ಗುಣ ಆಗಿರ್ಬೋದು ಅಥವಾ ವ್ಯಕ್ತಿಗತವಾಗಿ ನಾನು ವ್ಯಾಲ್ಯೂಯಬಲ್ ಅಂತ ಅನಿಸ್ಬೇಕು, ಅಂಥ ವ್ಯಕ್ತಿಗಳು ಸಿಗಬೇಕು, ಹುಡುಗಂಗಾಗಲಿ ಹುಡುಗಿಗಾಗಲಿ. ಸೊ ಆ ಥರದ್ದು ನಮ್ಮಿಬ್ಬರು ಬದುಕಲ್ಲಿ ನಡೆದಿದೆ, ಖುಷಿಯಾಗಿದ್ದೀವಿ ಅಷ್ಟೆ.
ನೀವು ಜಾಸ್ತಿ ಕಾಟ ಕೊಡಲ್ಲ ಅಂತ ಹೇಳಿದ್ದೀನಿ, ಆದರೂ ಇನ್ನೊಂದು ಕೇಳ್ಬಿಡ್ತೀನಿ ಆ ಒಂದು ವಿಚಾರವಾಗಿ. ಯಶಸ್ ಅವರಲ್ಲಿ ಅದಿತಿ ಅವರಿಗೆ ತುಂಬ ಇಷ್ಟವಾದಂತಹ ಗುಣ ಯಾವುದು? ಯಶಸ್ ಅವ್ರಿಗೆ ಅದಿತಿಯಲ್ಲಿರುವಂತಹ ಒಂದು ಇಷ್ಟವಾದಂಥ ಗುಣ ಯಾವುದು?
ನೀವು ಇದನ್ನು ಅವ್ರಿಗೆ ಕೇಳಬೇಕು, ಅವರಲ್ಲಿ ನನ್ನಲ್ಲಿ ಯಾವ್ದು ಇಷ್ಟ ಅಂತ. ಬಟ್ ನನಗೆ ಅವರಲ್ಲಿ ತುಂಬ ಇಷ್ಟವಾದ ಗುಣ ಭಾಳ ಇದ್ದಾವೆ, ಅಂದರೆ ತುಂಬ ಇದ್ದಾವೆ ಗುಣಗಳು. ಅದರಲ್ಲಿ ಮೇಜರ್ ಅಂದರೆ ಪೇಷನ್ಸ್.
ತುಂಬ ತಾಳ್ಮೆಯಿಂದ ಇರ್ತಾರೆ. ಅಂದರೆ ಮಾತು ಸ್ವಲ್ಪ ಒಂದೊಂದ್ಸಲಿ ವರ್ಟ್ ಅನ್ಸಿದ್ರು ಬೇಸಿಕಲಿ ತುಂಬ ಪೇಷಂಟ್ ಆಗಿರ್ತಾರೆ. ಆ್ಯಂಡ್ ಇನ್ನೊಂದು ಬಂದು ಫೋರ್ಸ್ ಮಾಡಲ್ಲ. ಫಾರ್ ಎಕ್ಸಾಂಪಲ್ ಈಗ ನನಗೇನೋ ಇಷ್ಟ, ನೀನು ಅದನ್ನೇ ಮಾಡು ಅಂತ, ಅದನ್ನ ಅದು ನನ್ನ ಗುಣನೂ ಅಲ್ಲ. ಬಟ್ ಅದು ಇಬ್ರದ್ದು ಆ ಥರ ಗುಣ ಇದ್ದಾಗ ತುಂಬ ಕಂಫರ್ಟಬಲ್ ಆಗಿರ್ಬೋದು. ಆ ಥರ ಫೋರ್ಸ್ ಮಾಡೋದು ಹಂಗೇನೂ ಇಲ್ಲ. ಅಂದರೆ ನಾನು ನಾನಾಗಿರೋದಕ್ಕೆ ಅಂದರೆ ಬಿಟ್ಟಿದ್ದಾರೆ. ಸೊ ಒಂದು ರಿಲೇಷನ್ಶಿಪ್ಪಲ್ಲಿ ಅದು ತುಂಬ ಮುಖ್ಯ ಅಂತ ಅನಿಸುತ್ತೆ. ಎರಡು ತುಂಬಾ ಇಷ್ಟ.
ದಾವಣಗೆರೆ ಬೆಣ್ಣೆ, ಮಡಿಕೇರಿ ಮಂಜು, ಈ ಈ ಜೋ ಈ ಕಾಂಬಿನೇಷನು.
ಹೌದೌದು, ಆದರೆ ಎರಡು pure white.
So congratulation. First ಶುಭವಾಗಲಿ ಅನ್ನೋದು ನಿಮ್ಮ ದಾಂಪತ್ಯ ಜೀವನಕ್ಕೆ, ಸೆಕೆಂಡ್ ಒನ್ನು ನಿಮ್ಮ ಜಮಾಲಿ ಗುಡ್ಡಕ್ಕೆ. ಸೊ ಫೈನಲಿ ನಮ್ಮ ನ್ಯೂಸ್ ಏಟೀನ್ ಮುಖಾಂತರ ನಿಮ್ಮನ್ನು ಪ್ರೀತಿಸುವಂತಹ ಹೃದಯಗಳಿಗೆ, ನಿಮ್ಮ ಅಭಿಮಾನಿಗಳಿಗೆ ಮತ್ತು ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನ್ಯೂಸ್ ಏಟೀನ ಪ್ರತಿಯೊಬ್ಬ ವೀಕ್ಷಕರಿಗಾಗಿರ್ಬೋದು, ಎಡಿಟರ್ ಸರ್ಗೆ, ಸತೀಶ್ ಸರ್, ನಿಮಗೆ ಎಲ್ರಿಗೂ ಕೂಡ thank you. ತುಂಬ ಮುದ್ದು ಮುದ್ದಾಗಿ ವಿಶ್ ಮಾಡಿದ್ರಿ, ಭಾಳ ಖುಷಿ ಆಯಿತು. I am really overwhelmed. ಅದ್ರ ಜೊತೆಗೆ ಎಲ್ರಿಗೂ ಮುಂಚಿತವಾಗಿ ಹೊಸ ವರ್ಷದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗಲಿ. ಯಾವಾಗಲೂ ನಗ್ತಾ ಇರಿ, ಒಳ್ಳೆದನ್ನ ಮಾತಾಡಿ, ಒಳ್ಳೆದನ್ನ ಆಲೋಚನೆ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ, ಚಿಲ್ಲಾಗಿ ಆರಾಮಾಗಿರಿ. ಆ್ಯಂಡ್ ಎಲ್ರಿಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲರೂ ನಂಗೆ ತುಂಬ ಜನ ವಿಶ್ ಮಾಡಿದ್ರು, ಅವರೆಲ್ರಿಗೂ ಕೂಡ thank you so much. ಹಾಗೆಯೇ ಡಿಸೆಂಬರ್ ಮೂವತ್ತನೇ ತಾರೀಕು jamaligudda ಸಿನಿಮಾ ಬರ್ತಾ ಇದೆ, ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ವಿತ್ ಫ್ಯಾಮಿಲಿ ನೋಡಿ. Thank you, thank you.
ಧನ್ಯವಾದಗಳು ಮೇಡಮ್. ಇದಿಷ್ಟು ಅಪ್ಪಟ ಕನ್ನಡತಿ, ದಾವಣಗೆರೆಯ ಹುಡುಗಿ, ನವ ಮದುಮಗಳು ಅದಿತಿ ಪ್ರಭುದೇವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಿವಪ್ಪ ಜೊತೆ ಸತೀಶ್, News eighteen Kannada, Bengaluru.